ಸುಮಾರು ಸತಿ. ಬಟ್ ಈ ತರದ ಒಂದು ಬ್ಯಾಕ್ ಡ್ರಾಪ್ ಅಲ್ಲಿ ಒಂದು ಘಟನೆ, ಅದೆಲ್ಲರಿಗೂ ಗೊತ್ತಿರುವಂತ ಘಟನೆ ಅಂದ್ರೆ ಅದ್ ನೋಡಿದ ಹೌದಲ್ವಾ, ಈ ಘಟನೆ ನಮ್ಗೆ ಗೊತ್ತು, ಇದ್ರ ಹಿಂದೆ ಈ ತರದೊಂದು ಆಗಿರ್ಬೋದಾ ಅನ್ನೋದನ್ನ ಅವ್ನು ಕನೆಕ್ಟ್ ಮಾಡೋ ಇದೆ ಗೊತ್ತಾ. ಜಸ್ಟ್ ಲೈಕ್ ಈಗ ನಾವು ಕಾಟೇರ ಮಾಡ್ಬೇಕಾದ್ರೂ ಕೂಡ ನೈಜ ಘಟನೆಗಳು ಎಷ್ಟೊಂದು ಇತ್ತು, ಅದ್ರೊಳಗೆ ಒಂದು ಫಿಕ್ಷನ್ ಇದೆ, ಬಟ್ ನಿಮಗೆ ಕನೆಕ್ಟ್ ಮಾಡ್ಕೊಂಡು ಹೋಗುತ್ತದು. ಸೊ ನಮ್ಮ ಬಾರ್ಡರ್ ಅಲ್ಲಿ ನಡೆದಂತ ಒಂದು ಕತೆ, ನಮ್ಗೆಲ್ಲ ಗೊತ್ತಿದ್ದೇ ಒಂದು ಕತೆ, ಇದನ್ನ ಈ ತರ ಹೇಳಿದಾರಲ್ಲ ಅನ್ನೋ ಒಂದು ಥಾಟೇ ನಮಗೆ ತುಂಬಾ ಕನೆಕ್ಟ್ ಆಗಿತ್ತು.
ಕೆಲವೊಂದು ಕತೆ ಎರಡೆರಡು ರಾಜ್ಯಕ್ಕೆ ಸಂಬಂಧಪಟ್ಟಿರುತ್ತೆ, ಅದು ಪರ್ಸನ್ ವೈಸ್ ಬಿಟ್ಟು ಸ್ಟೇಟ್ಗೂ ಸಂಬಂಧಪಡುತ್ತೆ. ಈಗ ನೇಷನ್ ವೈಸ್ ರೀಸೆಂಟಾಗಿ ಆರ್ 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 ಆಯಿತು. ಆರ್ಮಿ ಪರ್ಸನ್ಸ್ ವೈಫ್ ಇಲ್ಲಿದ್ದಾರೆ, ಆರ್ಮಿ ಪರ್ಸನ್ ಅಲ್ಲಿದ್ದಾರೆ. ಅದು ನೇಷನ್ಗೂ ಸಂಬಂಧಪಡುತ್ತೆ, ಅವ್ರ ಪರ್ಸನ್ ವೈಸು ಸಂಬಂಧಪಡುತ್ತೆ. ಆ ಥರ ಇಲ್ಲೇನಾದ್ರು ನಿಮ್ಮ ಲೀಡ್ಗೆ ಸಂಬಂಧಪಡುತ್ತೆ?
ಅಲ್ಲ, ಇಲ್ಲಿ ನಿಮಗೆ ಆ ಏನ್ ಇನ್ಸಿಡೆಂಟ್ ಇದೆಯಲ್ಲ, ಅದು ಒಂದು ಸ್ಟೇಟ್ ಎರಡು ಸ್ಟೇಟ್ ಅಲ್ಲ, ಇಡೀ ನೇಷನ್ಗೆ ಗೊತ್ತಿದ್ದಂತೆ ಒಂದು ಇನ್ಸಿಡೆಂಟ್ ಅದು. The whole nation knew about the incident. ಈಗ ಹೆಂಗೆ ನಾವು ಉಳುವನೆ ಭೂಮಿ ಒಡೆಯ ಅಂತ ಹೇಳಿದಾಗ ಅದು ಇಡೀ ನೇಷನ್ಗೆ ಗೊತ್ತಿತ್ತು, ಆ ಥರದ ಒಂದು ಇನ್ಸಿಡೆಂಟ್ ಅದು. ಸೊ ಅದಕ್ಕೆ ಎರಡು ಪಾತ್ರಗಳು ಕನೆಕ್ಟ್ ಆಗುತ್ತೆ.
ಅಂದರೆ ಮರ್ಯಾದೆ ಹತ್ಯೆ ಅನ್ನೋದು ಒಂದು ಸರ್ಟನ್ ಆಫ್ ಇಯರ್ಸಲ್ಲಿ ತುಂಬ ಸೌಂಡ್ ಮಾಡಿತ್ತು. ಆ ಥರದ್ದೇನಾದ್ರು ತುಂಬ ಕ್ರೂರವಾಗಿ ಇರುವಂಥದ್ದು?
I will not underline anything, but ನೀವು ಹೇಳ್ತಾ ಇರೋದಕ್ಕೆ ಇಲ್ಲ ಅಂತ ಹೇಳ್ತೀನಿ ಅಷ್ಟೇ. Because ನೀವೇನೇ ಹೇಳ್ತಿರೋದು ಯಾವುದೋ ಜಾನರ್ಲಿ ಯಾವುದೋ ಒಂದು ಸೀನ್ ಏನ್ ಬೇಕಾದ್ರೆ ಕನೆಕ್ಟ್ ಆಗ್ಬೋದೇನೋ, ಬಟ್ ನೀವು ಹೇಳ್ತಾರೋ ಬ್ಯಾಕ್ ಡ್ರಾಪ್ ಕತೆ ಅಂತೂ ಅಲ್ಲ. ಯಾಕಂದ್ರೆ ಯೂಶಲಿ ಒಂದು ಹುಡುಗ ಹುಡುಗಿ ಲವ್ ಸ್ಟೋರಿ ಅಂದ ತಕ್ಷಣ ತಲೆಗೆ ಬರೋ ಫಸ್ಟ್ ಥಾಟೇ ಅದು, ಒಂದು ಒಂದು ಬಾರ್ಡರ್ ಲವ್ ಸ್ಟೋರಿ ಅಥವಾ ಮರ್ಯಾದೆ ಹತ್ಯೆ ಏನೋ ಇರುತ್ತೆ ಅಂತ. ಅದು ಇಲ್ಲದೆ ಏನೋ ಆ ಥರದ ಒಂದು ಎಫೆಕ್ಟ್ ಕೊಟ್ಟಂತ ಕತೆನೇ ಏಳುಮಲೆ ಕತೆ.
ಸಕ್ಸಸ್ ಫಾರ್ಮುಲಾ ಇಲ್ಲ, ಬಟ್ ನಿಮ್ ಸಕ್ಸಸ್ ರೇಟ್ ನೋಡಿದ್ರೆ ನೀವು ಚೂಸ್ ಮಾಡ್ತಾ ಇರುವಂಥ ಕತೆಗಳು ಈ ಥರದ ಒಂದು ಕಿಂಗ್ಫಿಶರ್ ಇರ್ಬೋದು, ಒಂದು ಕಾಟೇರ ಇರ್ಬೋದು, ಅಗೇನ್ ಅದೇ ಒಂದು ಜಾನರ್. ಯಾಕೆ ಈ ಥರ ಸಬ್ಜೆಕ್ಟ್ ನೀವು ಸಿನಿಮಾ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಯಾಕೆ ಬಂತು?
ನೆಲದ ಕಥೆ.
ಅಂದ್ರೆ ತುಂಬಾ ಹತ್ರಕ್ಕೆ ನಮಗೆ ಕನೆಕ್ಟ್ ಆಗುತ್ತೆ ಈ ತರದ ವಿಷಯಗಳು ಅಂತ ಅನ್ನೋದು ಒಂದು. ಅಂಡ್ the trend of ನಾನು ಒಂದು ಸಿನಿಮಾ ಏನ್ ಸಿನಿಮಾ ನೋಡೋಣ ಖುಷಿ ಪಡ್ತಾ ಇದ್ದೀನಿ ಅಂತ ಒಂದು ಒಂದು ಫೀಲಿಂಗ್ ಬರುತ್ತೆ ಗೊತ್ತಾ, ಆ ತರ. ಓಕೆ, ಈ ಈ ಜಾನರ್ ಒಂದು ಖುಷಿ ಕೊಡ್ತಾ ಇದೆ ನಮಗೆ. ಈಗ ನಾನು ಮೂರ್ ಲ್ಯಾಂಗ್ವೇಜ್ ಮಾಡಿದ ಉದ್ದೇಶ ಇದೇನೋ ಎಲ್ಲರಿಗೂ ಹೇಳ್ಬೇಕು ಅಂತಲ್ಲ, ಇದು ನಮ್ಮದೊಂದು ಕತೆ ಇದೆ, ಇದು ನಿಮ್ಗೆ ಅರ್ಥ ಮಾಡ್ಸೋದಕ್ಕೋಸ್ಕರ ಇನ್ನೊಂದು ಲ್ಯಾಂಗ್ವೇಜ್ ಅಷ್ಟೇ. ಅದು ನನ್ನ ಕಥೆನೇ ಅಲ್ಲೆಲ್ಲೋ ಬೇಸ್ ಆಗಿದೆ ಅನ್ನೋದಕ್ಕಲ್ಲ, ನಮ್ಮ ಕಥೆನ ನಿಮ್ಗೆ ಅರ್ಥ ಮಾಡಿಸೋದಕ್ಕೆ ನಿಮ್ಮ ಲ್ಯಾಂಗ್ವೇಜ್ ಅಲ್ಲಿ ಬರ್ತಾ ಇದ್ದೀನಿ ಅಷ್ಟೇ ನಾನು. That is why we are releasing in multiple language. Pan Indian ಮಾಡಿದಾಗ ನಮ್ಮ ಕಥೆನ ಹೇಳೋದಕ್ಕೆ ನಿಮ್ಗೆ ಅರ್ಥ ಆಗೋ ಭಾಷೆನಲ್ಲಿ ಬರ್ತಾ ಇರುವಂತ ಒಂದು ಒಂದು ಕತೆ ಅದು. ಮಣ್ಣಿನ ಕತೆ ಅಂತ ಬಂದಾಗ ಇವತ್ತಿಗೆ ಅಷ್ಟೊಂದು ವೆರೈಟಿ ಆಫ್ ಸಿನಿಮಾಸ್ ನೋಡ್ತಾ ಇದ್ದೀವಿ, ಅಷ್ಟೊಂದು ಕಾಂಪಿಟೇಷನ್ಸ್ ನಡೀತಾ ಇದೆ. ಮಾತಾಡಿದ್ರೆ ನಮಗೆ ಅದು ಎಷ್ಟು ವಾದ ಮಾಡ್ಬೋದು ಎಲ್ಲ ಗೊತ್ತಿಲ್ಲ, ಬಟ್ ತುಂಬಾ ರೆಫರೆನ್ಸ್ಗಳು, ತುಂಬಾ ಬೇರೆ ಲ್ಯಾಂಗ್ವೇಜ್ನ ನಮಗೆ ಕಂಪೇರ್ ಮಾಡ್ತಾರೆ. ಇಲ್ಲಿಂತ ಫಿಲಮ್ಸ್ ಬರ್ತಿದೆ ನಿಮ್ಮಲ್ಲಿ ಬರ್ತಿಲ್ಲ, ಇಲ್ಲಿಂತ ಫಿಲಮ್ಸ್ ಬರ್ತಿದೆ ನಿಮ್ಮಲ್ಲಿ ಬರ್ತಿಲ್ಲ ಅಂತ. ಬಹುಶಃ ಅದನ್ನೆಲ್ಲ ನಾವು ಬದಿಗಿಟ್ರೆ ಈ ಜಾನರ್ ನಾವೇನು ಬೇರೆ ಕಡೆ ನೋಡಿ ಅಪ್ರಿಷಿಯೇಟ್ ಮಾಡ್ತಿದೀವಿ, ಈ ಜಾನರ್ ಕನ್ನಡದಲ್ಲಿ ಇದೊಂದು ಫಸ್ಟ್ ಅಟೆಂಪ್ಟ್ ಆಗುತ್ತೆ. ಅಂಡ್ ಇಲ್ಲಿಂದ ಇನ್ನೊಂದು ಇದೊಂದು ಜಾನರ್ ಶುರು ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಯಾವ ಜನ ಕೊಡ್ತೀರಾ ಅದು?
This is a proper content based, but again ಹೇಳಿದ್ನಲ್ಲ, ನಿಮಗೆ ಗೊತ್ತಿರುವಂತ ಒಂದು ಕಥೆನ ಬೇರೆ ರೀತಿ ನಾನು ಹೇಳುವಂತ ಪ್ರಯತ್ನ. ಇದಕ್ಕೊಂದು ಜಾನರ್ ಅಂತ ಫಿಕ್ಸ್ ಮಾಡಲ್ಲ. ನೀವು ಯಾವ್ದೋ ಒಂದು ಮಲಯಾಳಂ ಫಿಲಮ್ ಅಲ್ಲಿ ಯಾವ್ದೋ ಒಂದು ನೋಡ್ತಾ ಇರ್ತೀವಿ, ಅದಕ್ಕೆ ಏನು ಜಾನರ್ ಅಂತ ಫಿಕ್ಸ್ ಮಾಡ್ತೀವಿ? ಒಂದೇ ಜಾನರ್, ಜನಕ್ಕೆ ಇಷ್ಟ ಆಗುವಂತ ಜಾನರ್.
ನೀವು ಪ್ರೊಡ್ಯೂಸರ್ ಆಗಿ ಬಿಟ್ಟು ಇದರಲ್ಲಿ ಬೇರೆ ಏನೇನು ಆ್ಯಡ್ ಮಾಡಿ ಮಾಡಿದ್ದೀರಾ ಅಂದರೆ story wise, screen play wise, ಆ ಥರ ಅವ್ರು ಹೇಳಿದ ಕತೆಗೆ ನಿಮ್ಮಿಂದ ಏನು ಇನ್ಪುಟ್ಸ್ ಕೊಟ್ಟಿದ್ದೀರಾ ಜಾಸ್ತಿ?
ಇದನ್ನು ಪುನೀತಿ ಕೇಳಿ.
ಹೇಳಿ ನೀವೇ ಹೇಳಿ. ಅವರು ನಿಮ್ಮ ಕತೆಗೆ ಏನು ಆ್ಯಡ್ ಆನ್ ಮಾಡಿದ್ರು?
ಅಲ್ಲ, ಆ್ಯಕ್ಚುಲಿ ಸರ್ ಬರೀ ಕತೆಗೆ ಅಷ್ಟೇ ಅಲ್ಲ, ಟೋಟಲ್ ನನ್ನ ಸಿನಿಮಾ, ನನ್ನ ಡೈರೆಕ್ಷನ್ಗೆ ತುಂಬ ಇನ್ಪುಟ್ಸ್ಗಳು ಕೊಟ್ಟಿದ್ದಾರೆ ಅವರು. ಫಸ್ಟ್ ಆಫ್ ಆಲ್ ನನಗೆ ಈ ಸಿನಿಮಾ ಅಂದರೆ ಇವ್ರ ಜೊತೆ ಜರ್ನಿ, ಸಿನಿಮಾಕ್ಕೂ ಮುಂಚೆಯಿಂದನೂ ಜರ್ನಿಯಿಂದ ನಾನು ಏನಂದ್ರೆ ಲಿರಿಕ್ ರೈಟ್ರು ಲಿರಿಕ್ ರೈಟ್ರು ನಾನು.